ಬುಲೆಟ್ ರ್ಯಾಲಿ ಮಾಡ್ತಾರೆ. ನಾವು Rahul Gandhi ನೂ ತೋರಿಸಿದ್ದೀವಿ, ನರೇಂದ್ರ ಮೋದಿ ಅವ್ರದ್ದು ತೋರಿಸಿದ್ದೀವಿ, ನಿತೀಶ್ದು ತೋರಿಸಿದ್ದೀವಿ. ನಿತೀಶ್ ಸ್ವಲ್ಪ ನಡೆಯೋಕ್ಕೂ ಒದ್ದಾಡುವಂಥ ಸ್ಥಿತಿಲಿ ಒತ್ತಿದ್ದಾರೆ ಅನೇಕ ಸಂದರ್ಭಗಳಲ್ಲಿ. ಹಿಂದಿನ ಆ TV ಇಲ್ಲ ಅವ್ರ ಬಳಿಯಲ್ಲಿ. ಹೀಗಿದಾಗ ತೋರಿಸ್ತೀವಿ. ಅರವಿಂದ್ ಕೇಜ್ರಿವಾಲ್ ಯಾವಾಗ ಈ 4 ರ್ಯಾಲಿ ಮಾಡಿದ್ರು, ಎಲ್ಲೆಲ್ಲಿಗೆ ಮಾಡಿದ್ರು ಅಂಥೇಳಿ ನಿಮ್ಮ ಪಾರ್ಟಿಯವ್ರಿಗೆ ಕೇಳಿಬಿಟ್ಟು ಡೇಟ್ ಗೊತ್ತಿಲ್ಲ ರೀ, ಇನ್ನು ನಮ್ಮ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ನೀವು ಎಲ್ಲಿ ತೋರಿಸ್ಬಿಟ್ರಿ ಎಲ್ಲಿ ತೋರಿಸ್ಬಿಟ್ರಿ ಅಂತ ಹೇಳಿ.
ಅಲ್ಲ ಅಲ್ಲ, ನಾನು ರಮಾಕಾಂತ್ ಅವರೇ
ಪ್ರಶ್ನೆ ನಮ್ಮ ಕರ್ನಾಟಕನೂ ಸೇರಿಸಿ ಹೇಳ್ತೀನಿ. ಕರ್ನಾಟಕ ಚುನಾವಣೆ ನೀವು ಸ್ಪರ್ಧೆ ಮಾಡಿದ್ದು, ಎಷ್ಟು ಸೀಟ್ ಸ್ಪರ್ಧೆ ಮಾಡಿದ್ದೀರಿ ನೀವು?
213 ಸೀಟ್.
213 ಸೀಟ್ ಸ್ಪರ್ಧೆ ಮಾಡಿದ್ರಿ ಅಲ್ವಾ? ನಾನು ಕೇಳಿಬಿಡ್ತೀನಿ, 213ರಲ್ಲಿ ನಿಮ್ಮದೇ ಅರವಿಂದ್ ಕೇಜ್ರಿವಾಲ್ ಅವರು ಎಷ್ಟು ಕ್ಷೇತ್ರಗಳು ಕ್ಯಾಂಪೇನಿಗೆ ಬಂದಿದ್ರು ಹೇಳ್ಬಿಡಿ. ಒಬ್ಬ ಯಾರೋ ರೈತ ಮುಖಂಡ, ಅವನ ಬಗ್ಗೆ ಮಾತಾಡಿದಿರೋದು ಒಳ್ಳೇದು. ನಾನು ಈ ಸಂದರ್ಭದಲ್ಲಿ ರೈತ ಮುಖಂಡನ ಸೇರಿಸ್ಕೊಂಡು ನೀವು ಒಂದು ಕಡೆ ರ್ಯಾಲಿ ಮಾಡಿದ್ರಿ ನಿಜಾನಾ? ಅದನ್ನು ನಾವು ತೋರಿಸಿದ್ದೀವಿ. ಅವತ್ತಿಗೆ ರ್ಯಾಲಿ ಮಾಡಿದ್ದು ನಾವು ತೋರಿಸಿದ್ದೀವಿ. ರ್ಯಾಲಿ ಮಾಡಿದ್ರೆ ನಮ್ಮ ಬಗ್ಗೆ ಏನು ತೋರಿಸ್ತಿಲ್ಲ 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 ಅಂತ ಹೇಳಿ ಏನು ಮಾಡ್ಬೋದು ನಾವು?
ಇಲ್ಲ ರಮಾಕಾಂತ್ ಅವರೇ, ನಾನು ಹೇಳಿದ್ದು ಅರ್ಥ ಮಾಡ್ಕೊಂಡು, ನಾನು ಹೇಳಿದ್ದು ಆ ಥರ ಆ ರೀತಿ ಅಲ್ಲ.
ಹ್ಞೂ
ನೋಡಿ, ಒಂದು ಫೋರ್ಸ್ ಅನ್ನೋದು ಎಲ್ಲಿದೆ ಅಲ್ಟಿಮೇಟ್ ಆಗಿ ಅಲ್ಲಿ ಫೋಕಸ್ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತೆ ಇವತ್ತು ಚುನಾವಣೆ ಮಾಡೋದು ಅಂತ ಹೇಳಿದ್ರೆ ವಾಸ್ತವ ನಾನು ಮಾತಾಡ್ತಾ ಇದ್ದೀನಿ.
ಹ್ಞೂ
ಇವತ್ತು ಚುನಾವಣೆ ಅಂತ ಹೇಳಿದ್ರೆ that's depending upon resource.
ಹ್ಞೂ
ನಾನು ಈಗಲೇ ಹೇಳಿದೆ, ಇವತ್ತು ನೀವು ಅದನ್ನು ತಗೊಳ್ಳಿ, ರಿಸೋರ್ಸು ತಗೋಬೇಕು. ಯಾಕಂದ್ರೆ ನಾವು ಇದನ್ನು ಬಿಟ್ಟು ಬಿಟ್ಟೆ ಮಾತಾಡ್ತೀವಿ.
ಹ್ಞೂ
ನೀವು ನೋಡ್ರಿ, ನೀವು ಸ್ಟ್ರಾಂಗ್ ಇಲ್ಲ, ಇವರು ಮಾತಿಗೆ ಮುಂಚೆ ತಾಕತ್ತಿಲ್ಲ, ನೀವು ಅದಿಲ್ಲ ಇದಿಲ್ಲ. ಹೌದು, ಮಾತಾಡಿ ತಾಕತ್ತಿಲ್ಲ ಅಂದ್ರೆ ಯಾವ ರೀತಿ ತಾಕತ್ತು ಇವ್ರು ಹೇಳಿ, ಇವರು ಯಾವ ರೀತಿಯ ತಾಕತ್ತನ್ನ
ರೀ ತಾಕತ್ ಅಂತ ಹೇಳಿದ್ ನಾನು ಅಭಿವೃದ್ಧಿ
ಒಂದು ನಿಮಿಷ
ಹೇಳ್ತಾ ಇದ್ದಾರೆ.
ಯೋಜನೆಗಳನ್ನ ತಗೊಂಬರೋ
ರೇ ಸುಮ್ನೆ
ಉತ್ಕರ್ಷ, ಒಂದು ನಿಮಿಷ ರೀ,
ನಿಟ್ಟಿನಲ್ಲಿ ಮಾಡಿ ಅಂತಾರೆ.
ಕೂತ್ಕೊಳ್ರಿ, ಈಗ ಮಾತಾಡ್ಬೇಡಿ,
ಒಂದು ನಿಮಿಷ.
ಸುಮ್ನೆ ಏನೇನೋ ಮಾತಾಡೋದಲ್ಲ ರೀ, ತಪ್ಪ ತಪ್ಪು ಮಾಹಿತಿ ಕೊಡೋ ಅಂತದಲ್ಲ.
ಕೂತ್ಕೊಳ್ರಿ ಸುಮ್ನೆ. ಯಾವ ರೀತಿಯ ತಾಕತ್ತು?
ಏನ್ ತಾಕತ್ತು ಕುತ್ಕೊಂಡೇ ಇರೋಂಥದ್ದು, ಏನೇನೋ ಮಾತನಾಡೋ ಅಂತದಲ್ಲ.
ಕೂತ್ಕೊಳ್ರಿ, ನಾನು ಮಾತಾಡ್ತಾ ಇರ್ಬೇಕು, ಯಾಕೆ ಮಾತಾಡ್ತೀರಾ? ಇವಾಗ ನಿಮ್ ಲಾಜಿಕ್ ನಿಮ್ಗೆ ಅರ್ಥ ಆಗಲ್ವಾ? ಕೂತ್ಕೊಳ್ಳಿ ಒಂದ್ ನಿಮಿಷ.
ಏನ್ ಲಾಜಿಕ್ಕು? ಸುಳ್ ಸುಳ್ಳು ಅಂಕಿಅಂಶಗಳನ್ನ ಕೊಡೋ ಅಂತದಲ್ಲ.
ಯಾವ ರೀತಿಯ ತಾಕತ್ತನ್ನ ಇವ್ರು ಹೇಳ್ತಾ ಇದ್ದಾರೆ ಹೇಳ್ಬೇಕು ಅದನ್ನ.
ಸುಮ್ನೆ ಚುನಾವಣೆ ಗೆಲ್ಲಕ್ಕಾಗಲ್ಲ.
ಯಾವ ತಾಕತ್ತು ಇವ್ರಿಗೆ ಕೈ ಹಿಡಿತು?
ಹ್ಞೂ
ಬಿಜೆಪಿಯನ್ನ ಕೈ ಹಿಡಿದ ತಾಕತ್ ಯಾವುದು? ಜೆಡಿಯುನ ಕೈ ಹಿಡಿದ ತಾಕತ್ ಯಾವುದು?
ಜನ ನಮ್ಮನ್ ಕೈ ಹಿಡ್ದಿದ್ದಾರೆ.
ದುಡ್ಡಿನ ತಾಕತ್ತು ಹೇಳಿ.
ಹ್ಞೂ
ಇವತ್ತು ಎಷ್ಟು ಸಾವಿರ ಕೋಟಿ ಫಂಡ್ ಇಟ್ಕೊಂಡಿದ್ದಾರೆ.
ಜನಾಭಿಪ್ರಾಯ ನಮ್ ಕಡೆ ಇದೆ ರೀ. ಜನ ನಮ್ಮನ್ ಕೈ ಹಿಡ್ದಿದ್ದಾರೆ.
ಇಲ್ಲ, ನಾನು ಹೇಳೋದು ಮಾಧ್ಯಮಗಳಿಗೂ ಸಲಹೆ ಕೊಡ್ತಾ ಇರೋದು, ಇವರ ಸೋರ್ಸ್ ಏನು? ನೀವು ಮೋದಿ ಮೋದಿ, ಅರವಿಂದ್ ಕೇಜ್ರಿವಾಲ್, Rahul Gandhi ಅಲ್ಲ, ಇದ್ರ ಹಿಂದೆ ಬೇರೆ ಇದೆ.
ನಿಮ್ ಸೋರ್ಸ್ ಲಿಕ್ಕರ್ ಸ್ಕ್ಯಾಮ್ ಮಾಡಿದ್ರಲ್ಲ, ಅದೇ ಸೋರ್ಸು ಮದ್ಯ ಹಗರಣ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಉತ್ಕರ್ಷ, ಒಂದು ನಿಮಿಷ ಒಂದು ನಿಮಿಷ.
ಆ ಸೋರ್ಸ್ಗಳೇನು, ಆ ಸ್ಟ್ರಾಟಜಿಗಳೇನು, ಕೇಂದ್ರ ಸರ್ಕಾರದಿಂದ ಎಷ್ಟು ಹಣವನ್ನ ಕೊಟ್ಟಿದ್ದೀರಾ, ಅವೆಲ್ಲ ಏನಾಗ್ತಿದೆ ಇವತ್ತು
ನಾನು ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ರಿ, ಇಲ್ಲಿ ಕೇಳಿಸ್ಕೊಳ್ರಿ, ಇಲ್ಲಿ ಕೇಳಿಸ್ಕೊಳ್ಳಿ.
ಹೇಳಿದ್ವಲ್ಲ ನೀವು ಬಹುಶಃ
ಹೇಳಿ.
ಈಗ ಉತ್ಕರ್ಷ ಒಂದು ನಿಮಿಷ ರೀ, ಉತ್ಕರ್ಷ, ಇದು ಡಿಬೇಟ್ ಎಲ್ಲೆಲ್ಲಿಗೂ ಹೋಗ್ತಿದೆ.
ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ.
ನಾನೊಂದು ನೇರ ಪ್ರಶ್ನೆ ಬಂದ್ಬಿಡ್ತೀನಿ. ಸತೀಶ್ ಅವರೇ, ನಿಮ್ಮನ್ನಾಗಲಿ ಅಥವಾ ಆಮ್ ಆದ್ಮಿ ಪಾರ್ಟಿಯವ್ರನ್ನಾಗಲಿ ಕಾಂಗ್ರೆಸ್ನವ್ರನ್ನಾಗಲಿ ಚುನಾವಣಾ ದೇಣಿಗೆ ನೀವು ತಗೋಬೇಡಿ ಅಂತ ನಾವು ಹೇಳಿಲ್ಲ. ಎಲೆಕ್ಟ್ರಾಲ್ ಕೇಳಿಸ್ಕೊಳ್ಳಿ ಪೂರ್ತಿ ನೋಡಿ, ಪಲಾಯನವಾದ ಮಾಡಬಾರ್ದು.
ಎದುರಿಸ್ಬಿಟ್ಟು ತಗೊಂಡಿಲ್ಲ ನಾವು ಶೆಲ್
ಎಲೆಕ್ಟ್ರಾಲ್ ಬಾಂಡ್
ಎದುರಿಸ್ಬಿಟ್ಟು ಬ್ಲ್ಯಾಕ್ ಮೇಲ್
ಕಂಪ್ನಿಗಳಿಂದ.
ಆಯಿತು.
ಮಾಡಿಲ್ಲ.
ಎಲೆಕ್ಟ್ರಾಲ್ ಬಾಂಡಲ್ಲಿ ಇವರು ಅರ್ಜಿ ಹಾಕಿದ್ರು, ಪಾರ್ಟಿಯವರು ಅರ್ಜಿ ಹಾಕಿದ್ರು, ಸಾಮಾಜಿಕವಾಗಿ ಒಂದಷ್ಟು ಜನ ಅರ್ಜಿ ಹಾಕ್ಕೊಂಡ್ರು. ಮೋಸ ನಡೆದಿದೆ, ಇಲ್ಲಿ ಹಂಗೆ ನಡೆದಿದೆ, ಕಿಕ್ ಬ್ಯಾಕ್ ನಡೆದಿದೆ, ಇಲ್ಲಿ ಇಲ್ಲಿ ಯಾವುದೋ ಯೋಜನೆ ಅವರು ಕೊಟ್ಬಿಡ್ತಾರೆ, ಆ ಉದ್ಯಮಿ ಬಂದ್ಬಿಟ್ಟು ನರೇಂದ್ರ ಮೋದಿಯವ್ರ ಪಾರ್ಟಿಗೆ ಫಂಡ್ ಕೊಟ್ಬಿಡ್ತಾನೆ ಅಂತ ಅರ್ಜಿ ಹಾಕಿದ್ರಿ ಅಲ್ವಾ? ಅರ್ಜಿ ಹಾಕ್ಬೇಕಾದ್ರೆ ನೀವಿಬ್ಬರು ಯಾವ ಸ್ಥಾನದಲ್ಲಿ ಇರ್ಬೇಕು ಹೇಳಿ? ಒಂದೇ ಒಂದು ರೂಪಾಯಿ ಥ್ರೂ ಎಲೆಕ್ಟ್ರಾಲ್ ಬಾಂಡ್ ನಿಮ್ಮ ಅಕೌಂಟ್ಗಳಿಗೆ ಬಂದು ಬಿದ್ದಿರಬಾರ್ದಾಗಿತ್ತು.
ಅಲ್ಲ, ನಾವು ಎದುರಿಸಿರೋ
ಎಲೆಕ್ಟ್ರಾಲ್ ಬಾಂಡ್ ಲಿಸ್ಟ್ ತೆಗೆದಾಗ ನಿಮ್ಮ ಪಾರ್ಟಿನೂ ಇದೆ, ಕಾಂಗ್ರೆಸ್ ಅವರು ಇದ್ದಾರೆ. ದೇಣಿಗೆ ವಿಚಾರದಲ್ಲಿ ಅವ್ರಿಗೆ ಜಾಸ್ತಿ ಬಂದಿರ್ಬೋದು, ನಿಮಗೆ ಕಮ್ಮಿ ಬಂದಿರ್ಬೋದು, ಆದರೆ ಇಬ್ಬರೂ ಫಲಾನುಭವಿಗಳೇ. ಒಬ್ಬ ಒಂದು ನಿಮಿಷ
ಅಲ್ಲ, ಜಾಸ್ತಿ ಎಷ್ಟು ಅಂತ
ಇಲ್ಲ, ದೇಣಿಗೆ ನಾವು ಡಿಕ್ಲೇರ್ ಮಾಡ್ಬಿಟ್ಟಿದೀವಿ ರಮಾಕಾಂತ್ ಅವರೇ.
ಒಬ್ಬ ಕೇಳಿಸ್ಕೊಳ್ರಿ, ನೀವು ಡಿಕ್ಲೇರ್ ಮಾಡಿದ್ದನ್ನು ಒಂದು ಕೆಟ್ಟ ದೇಣಿಗೆ ವ್ಯವಸ್ಥೆಯ ಭಾಗವಾಗಿ ನೀವು ಫಲಾನುಭವಿಗಳೇ.
ಫಸ್ಟ್ ನಾವೇ ಮಾಡಿದ್ದು ದೇಶದಲ್ಲಿ, ಟೀಕೆ ಮಾಡಿದ್ವಿ ನಾವು.
ಫಲಾನುಭವಿ ಅಲ್ಲದೆ ಟೀಕೆ ಮಾಡಿದ್ರೆ ಅಕ್ಸೆಪ್ಟ್.
ಅಲ್ಲ ಅಲ್ಲ,
ನೀವು ಅಲ್ಲಿ ಮಾತ್ರ ಒಂಥರ ಜಾಣ ನಡೆ, ಇವ್ರು ಮಾತ್ರ ಇವ್ರು ಜಾಸ್ತಿ ದುಡ್ಡು ಬಂದಿರ್ಬೋದು ರೀ, ನೀವೇನು ಅರ್ಜಿ ಹಾಕಿದಾಗ ಬಲಗೈಲಿ ದೇಣಿಗೆ ತಗೋತೀನಿ, ಎಡಗೈಲಿ ಕಂಪ್ಲೇಂಟ್ ಬರೀತೀನಿ ಅಂತ ನಾನು ಮಾಡಿದ್ ನೀವು.
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ ಹೌದು ನೋಡಿ, ಅದು ಆಯ್ಕೆ ಸ್ವಾತಂತ್ರ್ಯ ನಮ್ದಲ್ಲ, ನಾವು ಕೇಳಿದ್ದಲ್ಲ, ಆ
ಹಾಂ, ಮತ್ತೆ ಇದು ಕೇಳಿಬಿಟ್ರೆ ಸಿಟ್ಟು ಬಂದ್ಬಿಡುತ್ತೆ ನಿಮಗೆ. ಹಾಂ, ಅವ್ರಿಗೆ
ಅಲ್ಲ, ದೇಣಿಗೆ ಯಾರು ಬೇಕಾದ್ರು
ಪಕ್ಷಗಳು ಅವರು
ಪಾರ್ಟಿ ದುಡ್ಡಿದೆ,
ಒಂದ್ ನಿಮಿಷ ರಮಾಕಾಂತ್ ಸರ್,
ಕೊಡುವಂಥದ್ದು.
ಪಾರ್ಟಿ ದುಡ್ಡಿದೆ, ನಾನು ಇಂಥ ಹೊಲಸು ಯೋಜನೆ ಎಲೆಕ್ಟ್ರಲ್ ಬಾಂಡ್ ಇದು ನಾನು ಮುಟ್ಟಲ್ಲ, ಇದು ತಪ್ಪಿದು, ಇದು ಕಿಕ್ ಬ್ಯಾಕ್, ಇದು ಕಿಕ್ ಬ್ಯಾಕ್ ಅಂತ ಹೇಳಿಬಿಟ್ಟು ನೀವು ತಗೊಳ್ದೆ ಇವ್ರ ಫೈಟ್ ಮಾಡಿದ್ರೆ ಅಕ್ಸೆಪ್ಟು.
ಎಲೆಕ್ಟ್ರಲ್ ಇಲ್ಲ, ನಾವು ಡಿಕ್ಲೇರ್ ಮಾಡಿದ್ವಲ್ಲ, ಯಾರು ಡಿಕ್ಲೇರ್ ಮಾಡಕ್ಕೆ ರೆಡಿ ಇರಲಿಲ್ಲ. ಕೋರ್ಟ್ ಆರ್ಡರ್ ಆಗಿ ಡಿಕ್ಲೇರ್ ಆಗಿದೆ. ಆದ್ರೆ ಆಮ್ ಆದ್ಮಿ ಪಾರ್ಟಿ ಒಂದೇ ಇಂಡಿಪೆಂಡೆಂಟ್ ಪಾರ್ಟಿ ಡಿಕ್ಲೇರ್ ಮಾಡಿದ್ವಿ ನಾವು.
ತಗೊಂಡ ಮೇಲೆ ಮುಗೀತ್ರಿ, ತಗೊಂಡ್ಮೇಲೆ ಮುಗೀತಿದು, ತಗೊಂಡ್ಮೇಲೆ ಮುಗೀತು.
ನಮ್ಮಲ್ಲಿ ಆ ಟ್ರಾನ್ಸ್ಪರೆನ್ಸಿ ಇದೆ.
ನಾನು ವಿಷಯಕ್ಕೆ ಬಂದ್ಬಿಡಿ.
ಇವತ್ತು ಆಮ್ ಆದ್ಮಿ ಪಾರ್ಟಿ ಪ್ರತಿಯೊಂದು ರೂಪಾಯಿಯನ್ನ ಅಕೌಂಟಬಿಲಿಟಿಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಸ್ಟ್ರಾಟಜಿ ವೈಸು ಕೇಳಿಸ್ಕೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಇಟ್ಕೊಂಡು ಅದು ಅಧಿಕಾರದಲ್ಲಿದ್ದೇ ಕೂತೀರಿ ಮನೇಲಿ, ಅದು ಬೇರೆ ವಿಚಾರ. ನನ್ನ ಪಾಯಿಂಟ್ ಏನಿದೆ ಗೊತ್ತಾ, ಇಲ್ಲಿ ಈ ಚುನಾವಣೆಗೆ ಜಾತಿ ಸಮೀಕ್ಷೆ, ವೋಟ್ ಚೋರಿ ಸಾಕಾಯ್ತಾ ಸಾಕಾಗ್ಲಿಲ್ಲ?
ಇಲ್ಲ, ಜಾತಿ ಸಮೀಕ್ಷೆ ಅಂತಕ್ಕಂಥದ್ದನ್ನ ಸ್ವಲ್ಪ ಎನ್ಕ್ಯಾಶ್ ಮಾಡ್ಕೊಂಡ್ರು ಇವ್ರು. ಬಿಜೆಪಿ ವಕ್ತಾರರು ಏನೋ ಸಾಚಾತನದಿಂದ ಜಾತಿ ಸಮೀಕ್ಷೆ ಮಾಡೋದು. ಜಾತಿ ಸಮೀಕ್ಷೆ ಬಿಜೆಪಿ ಮಾಡಿದ್ದಲ್ಲ.
ಹ್ಞೂ
ಫಸ್ಟ್ ಕ್ಲಾರಿಫಿಕೇಶನ್, RJD ಮತ್ತು JDU ಸಮ್ಮಿಶ್ರ ಮಾಡ್ತಾರೆ ಮಧ್ಯದಲ್ಲಿ ಒಂದೆರಡು ವರ್ಷ ಅಧಿಕಾರದಲ್ಲಿ ಬಿಜೆಪಿನ ಸೈಡ್ಗಿಟ್ ಮಾಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಆಗ್ತಕ್ಕಂಥ ಸಮೀಕ್ಷೆ ಇದನ್ನ ಬಿಜೆಪಿಯ ಅವತ್ತಿನ ನಾಯಕ ಗಿರಿರಾಜ್ ಸಿಂಗ್ ಅಂತಕ್ಕಂಥವ್ರು ಟೀಕೆಯನ್ನ ಮಾಡ್ತಾರೆ ವಿಪರೀತವಾಗಿ.
ಹ್ಞೂ ಹ್ಞೂ
ನೀವು 30 ವರ್ಷದ ರಿಪೋರ್ಟ್ ಕಾರ್ಡ್ ಹೇಳಿ ಅಂತ ಕೇಳಿದವರು ಇವತ್ತು ಗಿರಿರಾಜ್ ಸಿಂಗ್ ಅವರು ಎಲ್ಲಿದ್ದಾರೆ ನೋಡಿ.
ಹ್ಞೂ ಹ್ಞೂ
ಅದನ್ನ ವ್ಯವಸ್ಥಿತವಾಗಿ ಇವರು ಸ್ಟ್ರಾಟಜಿನ ಮಾಡ್ಕೊಂಡಿದ್ರು. ಇವತ್ತು ಬಿಜೆಪಿನವರು ಹೆಗಲ್ ತಟ್ಕೊತಾ ಇದ್ದಾರೆ. ಇವರು ಯಾವತ್ತು ಈ ಒಂದು ಜಾತ್ಯತೀತ ಇದಕ್ಕೆ ವಿರೋಧಿಗಳೇ ಇವರು ಬಿಜೆಪಿನವರು.
ಹ್ಞೂ ಹ್ಞೂ
ಇವರು ಯಾವುದೇ ರೀತಿಯ ಜನಗಣತಿ, ಜಾತಿ ಗಣತಿ ಇದನ್ನು ಒಪ್ಪಲ್ಲ. ಈಗೇನೋ ಪಾಪ ಅವರು ಅವ್ರಿಗೆ ಗೊತ್ತಿಲ್ಲ, ಏನೋ ಮಾಹಿತಿ ಕೊರತೆ ಇರಬೇಕೇನೋ. ಅವ್ರು ಏನು ಅಂತ ಹೇಳಿದ್ರೆ ಅವರು ಸ್ವಾಗತ ಮಾಡಿಲ್ಲ.
ಹ್ಞೂ
ಬಿಜೆಪಿ ಫುಲ್ಲು ವಿರೋಧ ಮಾಡಿದ್ದಾರೆ.
ಯಾರಿಗೆ ಮಾಹಿತಿ ಕೊಡ್ತೀರಿ? ನಿಮಗ್ರಿ ಸರಿಯಾಗಿ ಡೇಟಾ ಕೊಡ್ರಿ.
ಅವ್ರಿಗೆ ಗೊತ್ತು, ಡೇಟಾನೇ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಇಟ್ಕೊಂಡಿದ್ನಲ್ಲ, ಇಲ್ಲೋಡಿ ಏನ್ ಡೇಟಾ ನೋಡ್ಕೊಂಡೇ ಬರೋದು.
2010ರಲ್ಲಿ 91 ಸೀಟ್ ಗೆದ್ದೀವಿ ನಾವು ಭಾರತೀಯ ಜನತಾ ಪಾರ್ಟಿ. ಹೇಳ ನಾನು 2000 ಅಲ್ಲಲ್ಲ, ನಾನು ಹೇಳ್ತೀನಿ ರೀ, ಏನ್ ಮಾತಾಡ್ತೀರಿ ಸುಮ್ನೆ?
ನನ್ನ ಕನ್ಸಲ್ ಬಂದಿಲ್ಲ ಇದು, ಕನ್ಸಲ್ ಬಂದಿಲ್ಲ ಇದು, ಕನ್ಸಿಲ ಬಂದಿಲ್ಲ.
What is your role in Bihar ಅದನ್ನ ಹೇಳಿ ನೀವು. What is your role ನಿಮ್ದು ಹೇಳಿ.
ನಿಮ್ದೇನ್ ಹೇಳಿ, ಎಲ್ಲಿ ನಿಮ್ದು ಹೇಳಿ.
ಎಷ್ಟ್ ಸೀಟ್ ಗೆಲ್ತಾ ಇದ್ದೀರಾ?
ತೆಲಂಗಾಣದಲ್ಲಿ ಎಷ್ಟು ಗೆದ್ರಿ, ತಮಿಳ್ನಾಡಲ್ಲಿ ಎಷ್ಟು ಗೆದ್ರಿ, ಕರ್ನಾಟಕದಲ್ಲಿ ಏನ್ ಗೆದ್ರಿ?
ಎಷ್ಟ್ ಗೆದ್ದೀರಿ ರೇ? ದೆಹಲಿಯಲ್ಲೇ ಚೀಮಾರಿ ಹಾಕಿ ಆಚೆ ಕಳ್ಸಿದ್ರು
ಕೇರಳದಲ್ಲಿ
ನಿಮ್ಗೆ ಇವಾಗ ಉಗಿತಾ ಇದಾರಲ್ಲ ಜನ ನೋಡಿ,
ನಿಮ್ಗೆ. ಯಾವ ನೈತಿಕತೆ ಇದೆ ನಿಮ್ಗೆ?
ಆಯ್ತು ಆಯ್ತು ಆಯಿತು.
ಡೈವರ್ಟ್ ಮಾಡ್ತಾರೆ ಇವರು ಸುಮ್ನೆ ಕುತ್ಕೊಂಡು
ಸುಮ್ನೆ ಮಾತಾಡ್ತಾರೆ, ನೀವು ಕೈ ತೋರಿಸಿ
Hanumesh sir, Hanumesh sir, Hanumesh, Hanumesh sir,
ಡೆಲ್ಲಿ ಡೆಲ್ಲಿ.
ಮಾತನಾಡಬಾರ್ದು.
ನೆಕ್ಸ್ಟ್ ಇವ್ರು ಗೆಲ್ಲಲ್ಲ, ನೆಕ್ಸ್ಟ್ ಇವ್ರು ಗೆಲ್ಲಲ್ಲ,
ವಿತ್ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಮಾತಾಡ್ರಿ ನೀವು. ಏನ್
Hanumesh
next ಇವ್ರು
ಮಾತಾಡ್ತೀರಿ?
sir, Hanumesh sir,
ಸೋಲ್ತಾರೆ
ನಿಮ್ಗೆ ಯಾವ
Hanumesh sir,
ನೋಡಿ.
ನೈತಿಕತೆ ಇಲ್ಲ, ಅಸ್ತಿತ್ವ ಇಲ್ಲ ಇಡೀ ದೇಶದಲ್ಲಿ.
Hanumesh sir,
ನೈತಿಕತೆ ಗೊತ್ತಾಗುತ್ತೆ, ಈ ತಾಕತ್ತು ಗೊತ್ತಾಗುತ್ತೆ.
ಸುಮ್ನೆ ಮಾತಾಡ್ತೀರಾ.
Hanumesh sir,
ಜನ ನಿಮ್ಮನ್ ಚೀಮಾರಿ ಹಾಕಿ ಮನೆ ಕಳ್ಸಿದಾರೆ, ನಡೀರಿ ಮನೆಗೆ ಅಂತ.
ದೇಶದ ಜನ ನಿಮಗ್ ತಾಕತ್ತು ಕೊಟ್ಟಿದ್ದಾರೆ, ನಿಮ್ ತಾಕತ್ತನ್ನು ಇಳಿಸ್ತಾರೆ
ಪರ್ಕೆ ತರ ಸ್ವೀಪ್ ಮಾಡಿದಾರೆ
ಒಂದು ನಿಮಿಷ
ಜನ.
ನಿಮ್ಮನ್ನ.
ಸತೀಶ್, ಒಂದು ಸತೀಶ್, ಸತೀಶ್,
ಸಂದರ್ಭನೂ ಬರ್ತದೆ, ನಿಮ್ಮನ್ನ
ಪರ್ಕೆಯಲ್ಲಿ ಸ್ವೀಪ್ ಮಾಡಿದಾರೆ ನಿಮ್ಮನ್ನ.
ಉತ್ಕರ್ಷ್, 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 ಒಂದು ನಿಮಿಷ, ಒಂದು ನಿಮಿಷ,
ಸ್ವೀಪ್ ಮಾಡ್ತಾರೆ ಜನ. ನಿಮ್ ತಾಕತ್ತು ಕಮ್ಮಿ ಆಗುತ್ತೆ,
ಪರ್ಕೆಯಲ್ಲಿ ಸ್ವೀಪ್ ಮಾಡಿದ್ದಾರೆ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ನಿಮ್
ಪರ್ಕೆಯಲ್ಲಿ ಸ್ವೀಪ್ ಮಾಡಿದಾರೆ
ಉತ್ಕರ್ಷ್,
ತಾಕತ್ತು ಕಮ್ಮಿ ಆಗುತ್ತೆ.
ನಿಮ್ಮನ್ನ.
ಒಂದು ಉತ್ಕರ್ಷ್, ಉತ್ಕರ್ಷ್, ಒಂದು
ಯಾವತ್ತು ತಾಕತ್ತು ಒಂದೇ ರೀತಿ ಇರಲ್ಲ,
ಪರ್ಕೆಯಲ್ಲಿ ಸ್ವೀಪ್ ಮಾಡಿ
ನಿಮಿಷ, ಒಂದು ನಿಮಿಷ,
ನಿಮ್ ತಾಕತ್ತು
ಕಳ್ಸಿದಾರೆ ಮನೆಗೆ ನಿಮ್ಮನ್ನ.
ಉತ್ಕರ್ಷ್, ಒಂದು ನಿಮಿಷ ರೀ.
ಹೋಗುತ್ತೆ, ನೀವು ಬಲಹೀನರಾಗ್ತೀರಿ.
ಸತೀಶ್, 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 ಒಂದು ನಿಮಿಷ ಆಯ್ತು.
ಪರ್ಕೆಯಲ್ಲಿ ಸ್ವೀಪ್ ಮಾಡಿದ್ದಾರೆ.
ಅಲ್ಲಿವರೆಗೂ ಇಬ್ಬರು ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
ಮಾಡ್ತಾರೆ. ನೆಕ್ಸ್ಟ್ ಇದಾದ್ಮೇಲೆ ಆಗುತ್ತೆ ನಿಮ್ದುನು.
ಹನುಮೇಶ್ ಸರ್, ಹನುಮೇಶ್ ಸರ್, ಇಂಥ ಚುನಾವಣೆಗಳು ಅಂತ ಬಂದಾಗ ಸರ್ ದೊಡ್ಡ ದೊಡ್ಡ ರಾಜ್ಯಗಳಿಗೆ ದೊಡ್ಡ ದೊಡ್ಡ ತಂತ್ರಗಳನ್ನೇ ಮಾಡಬೇಕಾಗತ್ತೆ. ಅದರಲ್ಲಿರ್ತಕ್ಕಂಥ ಈಗ ಬಿಹಾರದ ಬಗ್ಗೆ ದೊಡ್ಡ ಚರ್ಚೆ ಇತ್ತು, ಅದನ್ನು 3 ರಾಜ್ಯ ಮಾಡಬೇಕು, ಉತ್ತರ ಪ್ರದೇಶ 4 ರಾಜ್ಯ ಮಾಡಬೇಕು, 5 ರಾಜ್ಯ ಮಾಡಬೇಕು ಅಂತ ಚರ್ಚೆಗಳು ನಡೆದಿರೋಂಥ ಕಾಲಘಟ್ಟದಲ್ಲಿ ಒಂದೊಂದು ಪ್ರಾಂತ್ಯಕ್ಕೆ ಪ್ರತಿ 15 ನಿಮಿಷಕ್ಕೆ ನಮ್ಮ ಭಾಷೆನೇ ಚೇಂಜ್ ಆಗುತ್ತೆ, ಕನ್ನಡ ಮಾತನಾಡುವಂಥ ಶೈಲಿನೇ ಚೇಂಜ್ ಆಗುತ್ತೆ. ಎವ್ರಿ 15 ಕಿಲೋಮೀಟರ್ ನಮ್ಮ ರಾಜ್ಯದಲ್ಲೇ 15-20 ಕಿಲೋಮೀಟರ್ ಹೋಗಿ ಕನ್ನಡ ಮಾತಾಡುವ ಬಗೆನೇ ಬದಲಾಗುತ್ತೆ ಅಲ್ಲಿ.
5 ಕಿಲೋಮೀಟರ್.
ಹಾಗಿದ್ದಾಗ ದೊಡ್ಡ ದೊಡ್ಡ ರಾಜ್ಯಗಳು, ರಾಜಸ್ಥಾನ ಆಗಲಿ, ವಿಸ್ತೀರ್ಣದಲ್ಲಿ ರಾಜಸ್ಥಾನ ದೊಡ್ಡದು,